ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ನಾಡಿನ ಎಲ್ಲೆಡೆ ಶಿವರಾತ್ರಿ ಹಬ್ಬದ ಸಂಭ್ರಮ ಜೋರಾಗಿದೆ. ರಾಮದುರ್ಗ ಪಟ್ಟಣದಲ್ಲೂ ಕೂಡ ಶಿವರಾತ್ರಿ ಹಬ್ಬ ಎಲ್ಲೆಡೆ ಮನೆ ಮಾಡಿದೆ. ರಾಮದುರ್ಗದ ಸುಪ್ರಸಿದ್ಧ ಅಶೋಕವನದ ಶಿವನ ಮೂರ್ತಿಗೆ ಶಿವನ ಮೂರ್ತಿಯ ದರ್ಶನವನ್ನು ಮಾಡಲಿಕ್ಕೆ ಲಕ್ಷಾಂತರ ಭಕ್ತರು ಸಾಗರೋಪಾದಿಯಲ್ಲಿ ಹರಿದು ಬರುತ್ತಿದ್ದಾರೆ. ಜೊತೆಗೆ ಸುಪ್ರಸಿದ್ಧ ನಂದಿ ವಿಗ್ರಹ ಕೂಡ ಇಲ್ಲೇ ಇರುವುದು. ಹೀಗಾಗಿ ಸಾಕಷ್ಟು ಪ್ರವಾಸಿ ತಾಣವಾಗಿ ಮಾರ್ಪಟ್ಟ ಅಶೋಕವನದ ಶಿವನ ಮೂರ್ತಿ ಹಾಗೂ ನಂದಿ ವಿಗ್ರಹಕ್ಕೆ ಶಿವರಾತ್ರಿ ಹಿನ್ನೆಲೆ ಸಾಕಷ್ಟು ಜನ ಭಕ್ತರು ಕೂಡ ಆಗಮಿಸುತ್ತಿದ್ದಾರೆ. ಜೊತೆಗೆ ಆಗಮಿಸಿದಂತಹ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ನಾಡಿನ ಎಲ್ಲೆಡೆ ಶಿವರಾತ್ರಿ ಹಬ್ಬದ ಸಂಭ್ರಮ ಜೋರಾಗಿದೆ. ರಾಮದುರ್ಗ ಪಟ್ಟಣದಲ್ಲೂ ಕೂಡ ಶಿವರಾತ್ರಿ ಹಬ್ಬದ ಸಂಭ್ರಮ ಜೋರಾಗಿದೆ. ಎಲ್ಲ ಜನರು ಶಿವನ ಆರಾಧನೆಯಲ್ಲಿ ಮುಳುಗಿದ್ದಾರೆ. ರಾಮದುರ್ಗದ ಸುಪ್ರಸಿದ್ಧ ಅಶೋಕವನದ ಶಿವನ ಮೂರ್ತಿ ಹಾಗೂ ನಂದಿ ವಿಗ್ರಹವನ್ನು ನೋಡಲು ಸಹಸ್ರಾರು ಜನ ಆಗಮಿಸಿ ಶಿವನ ಆಶೀರ್ವಾದವನ್ನು ಪಡೆಯುತ್ತಿದ್ದಾರೆ. ಜೊತೆಗೆ ಜಗತ್ತಿನ ಎತ್ತರದ ನಂದಿ ವಿಗ್ರಹ ಕೂಡ ರಾಮದುರ್ಗದಲ್ಲಿ ಇರೋದು ವಿಶೇಷ. ಇನ್ನು ಬೆಳಗಿನಿಂದಲೇ ಅಶೋಕವನದ ಶಿವನಿಗೆ ರುದ್ರಾಭಿಷೇಕ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಅಶೋಕವನದ ಅರ್ಚಕರಾದ ವಿಜಯ್ ಗೋಡ್ಬೋಲೆ ಅವರ ಪೌರೋಹಿತ್ಯದಲ್ಲಿ ಜರುಗಿದೆ. ಇನ್ನು ಲಕ್ಷಾಂತರ ಜನ ಈ ಶಿವನ ಮೂರ್ತಿಗೆ ಆಗಮಿಸಿದ್ದು, ಬರುವ ಭಕ್ತರಿಗೆ, ಉಪವಾಸ ವ್ರತದಲ್ಲಿರುವ ಭಕ್ತರಿಗೆ ಖರ್ಜೂರ, ಶಾಬುದಾನಿ ಹಾಗೂ ಶೇಂಗಾವನ್ನು ನೀಡುತ್ತಿದ್ದಾರೆ. ಜೊತೆಗೆ ಶಿವನ ಮೂರ್ತಿ ಹಾಗೂ ನಂದಿ ವಿಗ್ರಹಕ್ಕೆ ಹೂವಿನ ಅಲಂಕಾರ ಹಾಗೂ ದೀಪದ ಅಲಂಕಾರ ಮಾಡಿದ್ದಾರೆ. ಈ ಎಲ್ಲ ದೀಪದ ಅಲಂಕಾರ ಹಾಗೂ ಹೂವಿನ ಅಲಂಕಾರ ಸಾಕಷ್ಟು ಜನರನ್ನ ಮೋಡಿ ಮಾಡಿ ಆಕರ್ಷಣೆಗೆ ಪಾತ್ರವಾಗಿದೆ.
ಸರ್, ಶಿವರಾತ್ರಿ ಅಂದರೆ ರಾಮದುರ್ಗ ಮಟ್ಟಿಗೆ ಒಂದು ಪ್ರಸಿದ್ಧವಾದಂಥ ಸ್ಥಳ ಅಶೋಕವನ. ಈ ಅಶೋಕವನದಲ್ಲಿ ಆ, ವಿಶೇಷವಾದಂಥ ಪ್ರಸಾದ ವ್ಯವಸ್ಥೆ ಮಾಡ್ತೀರಿ. ಈ ಬಾರಿ ಏನೆಲ್ಲ ಪ್ರಸಾದ ವ್ಯವಸ್ಥೆಯನ್ನು ಮಾಡಿರಿ?
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಒಂದು ವಿಜೃಂಭಣೆಯಿಂದ ಇನ್ನು ಆಚರಣೆ ಮಾಡಕತ್ತೈತಲ್ಲ, ಆ ಆಚರಣೆ ಮಾಡೋ ಸಂಬಂಧ ಸುಮಾರು ಬಾಳೆಹಣ್ಣು ಬರ್ತಾವೆ, ಆಮೇಲೆ ಸಾಬುದಾನಿ ಐತಿ, ಶೇಂಗಾ ಐತಿ, ದ್ರಾಕ್ಷಿ ಇದು ಇವು ಏನಪ್ಪ ಖಜೂರು ಅದಾವ. ಸುಮಾರು ಒಂದು ಏಳರಿಂದ ಎಂಟು ಟನ್ ಬಾಳೆಹಣ್ಣು ಬಂದೈತೆ. ಒಂದು ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಶೇಂಗಾ ಇದೆ. ಹತ್ತು ಹತ್ತರಿಂದ ಹದಿನೈದು ಕ್ವಿಂಟಲ್ ರ ಸಾಬುದಾನಿ ಇದೆ. ಸುಮಾರು ಒಂದು ಒಂದು ಲಕ್ಷ ದೀಡ್ ಲಕ್ಷ ಜನ ಶ ಬರುವಂಥ ವ್ಯವಸ್ಥೆ ಐತಿ. ಆ ಎಲ್ಲರಿಗೆ ಯಾವುದೇ ರೀತಿ ತೊಂದರೆ ಆಗದಂಥ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ಕೊಂಡಿವಿ. ಇಲ್ಲಿ ಅಲ್ಪಾಹಾರ ಮತ್ತು ಪ್ರಸಾದ ವ್ಯವಸ್ಥೆ ಮಾಡ್ಕೊಂಡಿವಿ.
ಈ ಪ್ರಸಾದ ವಿತರಣೆ ಮಾಡಲಿಕ್ಕೆ ಕಾರ್ಯಕರ್ತರನ್ನ ಎಷ್ಟು ಜನ ನೇಮಿಸಿರಿ, ಏನೇನು ಮಾಡಿರಿ?
ಇಲ್ಲೇನು ಕಾರ್ಯಕರ್ತರಂತಿಲ್ಲ, ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಇಲ್ಲಿ ಭಕ್ತರ ಸೇವೆ ಮಾಡತ್ತಾರ. ನಾವು ಕೆಲವೊಂದು ಸಮ ಟೀಮ್ಗಳು ಮಾಡೀವಿ. ಒಂದು ಸ್ವಚ್ಛತಾ ಟೀಮು ದೇವಸ್ಥಾನ ಕಡೆ ಮತ್ತು ಇಲ್ಲಿ ಅಲ್ಪಾಹಾರದ ಕಡೆ ಎಲ್ಲ ಟೀಮು ಪ್ರತಿ ವರ್ಷದಂತೆ ಯಾವ ಥರ ಐತಿ ಆ ಥರ ಇಲ್ಲಿ ಕೆಲಸ ಮಾಡತ್ತಾರ. ಎಲ್ಲ ಅಚ್ಚುಕಟ್ಟಾಗಿ ಹೊಂಟೈತೆ.
ಎಷ್ಟು ಜನ ಸೇರ್ಬೋದು ಸರ್ ಈ ನಿರೀಕ್ಷೆ ನೋಡಿದ್ರೆ ಹೋದ ವರ್ಷ?
ಸುಮಾರು ಈಗ ನೋಡಿದ್ರೆ ಅಷ್ಟೇನು ಕ್ರೌಡ್ ಫುಲ್ ಐತಿ. ಇದು ರೂಟೀನ್ ಇರ್ತೈತಲ್ಲ, ಬರೋದು ಹೋಗೋದು ಇರೋದ್ರಿಂದ ಸುಮಾರು ಒಂದೂವರೆ ಎರಡು ಲಕ್ಷ ಆಗ್ಬೋದು ನಮ್ಮ ನಮ್ಮ ಅಂದಾಜು.
ಕಳೆದ ಬಾರಿಗಿನ ಈ ಬಾರಿ ಹೆಚ್ಚಾಗಿದೆ ಅಂತ.
ಹೆಚ್ಚಾಗೈತೆ ಹೆಚ್ಚಾಗೈತೆ.
ಎಲ್ಲ ದೀಪ ಅಲಂಕಾರ ಆಗಿಲ್ಲ ಚೆನ್ನಾಗಿ ಮಾಡಿದೈತಿ ಮಾಡೀವಿ. ಮತ್ತು ಶಕ್ತಿ ಮೀರಿ ಎಲ್ಲ ಭಕ್ತರು ಬರಾಕತ್ತಾರ. ಎಲ್ಲರೂ ಶಿವನ ಮೂರ್ತಿ ಒಂದು ಆಶೀರ್ವಾದ ಪಡ್ಕೊಂಡು ಎಲ್ಲರಿಗೆ ಒಳ್ಳೆಯದಾಗಲಿ ಅಂಥೇಳಿ ನಾನು ಆಶಿಸ್ತೇನೆ. ಎಲ್ಲರಿಗೂ ಕೂಡ ಎಂಟನೇ ಎಂಟು ವರ್ಷದ ಎಂಟನೇ ವರ್ಷದ ಒಂದು ಈ ಶಿವರಾತ್ರಿ ಉತ್ಸವಕ್ಕೆ ಬಾ ಭಾಗವಹಿಸುವಂಥ ಎಲ್ಲ ನಮ್ಮ ತಾಲೂಕಿನ ಮತ್ತು ಹೊರ ರಾಜ್ಯ ಮತ್ತು ಹೊರ ತಾಲೂಕಿನಿಂದ ಆಗಮಿಸಿದ ಎಲ್ಲ ಭಕ್ತರಿಗೆ ಒಳ್ಳೆಯದಾಗಲಿ. ಶಿವ ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಹೆಚ್ಚಿನ ಕಾರ್ಯಕ್ರಮ ಮಾಡುವಂಥ ಶಕ್ತಿ ನಮ್ಮ ಅಶೋಕ್ ಪಟ್ಟಣ್ ಸಾಹೇಬರು ಕೊಡಲಿ ಅಂತ ನಾವು ಆಚರಣೆ ಮಾಡ್ತೀವಿ.
ನಾವು ಮೊದಲೇದಾಗಿ ಕನ್ನಡ ನಾಡಿನ ಸಮಸ್ತ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಏನು ಅಶೋಕವನದಲ್ಲಿ ನಡೀತಿರ್ತಕ್ಕಂಥ ಶಿವರಾತ್ರಿ ಹಬ್ಬ ಎಂಟನೇದ್ದಿದು. ಆ ಹಬ್ಬದ ದಿವಸ ಏನು ಬೆಳಗ್ಗೆ ಹೆಚ್ಚು ಕಡಿಮೆ ಆರಿಂದ ಏಳು ಗಂಟೆ ಒಳಗೆ ರುದ್ರಾಭಿಷೇಕ ಮಾಡ್ತಾರೆ. ತದನಂತರ ರಾತ್ರಿ ಹನ್ನೆರಡು ಗಂಟೆವರೆಗೂ ನಾವು ಬಂದಂಥ ಭಕ್ತಾದಿಗಳಿಗೆ ಲಕ್ಷಾಂತರ ಭಕ್ತರು ಬಂದು ಹೋಗ್ತಾರೆ. ನಮ್ಮ ರಾಮದುರ್ಗ ತಾಲೂಕು ಇರ್ಬೋದು, ಅಕ್ಕಪಕ್ಕ ತಾಲೂಕು ಇರ್ಬೋದು, ದೂರ ಬೇರೆ ಜಿಲ್ಲೆಗಿಂದ ಬಂದಂಥ ಮ ಭಕ್ತರಿರ್ಬೋದು, ಎಲ್ಲರಿಗೂ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅಶೋಕಣ್ಣ ಪಟ್ಟಣ್ರವರು ಸುಮಾರು ಹದಿನೈದು ಕ್ವಿಂಟಲ್ ಸಾಬುದಾನಿ ಇದನ್ನು ಮಾಡಿಸಿದ್ದೈತಿ. ಹದಿನೈದು ಕ್ವಿಂಟಲ್ ಶೇಂಗಾ ಕಾಳು ಕುದಿಸಿದ ಶೇಂಗಾ ಕಾಳು ಕೊಡಾಕತ್ತೀವಿ. ಎಂಬತ್ತು ಸಾವಿರ ಬಾಳೆ ಅಂತ ತರಿಸ್ಯಾರ, ಮೂರು ಟನ್ ಖಜೂರನ್ನ ತರಿಸಿದ್ದಾರೆ. ಅದಕ್ಕೆ ನಾವು ಎಲ್ಲ ಭಕ್ತಾದಿಗಳಿಗೂ ಏನು ಪ್ರಸಾದದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡೈತಿ. ಅದಕ್ಕೆ ಭಕ್ತಾದಿಗಳೆಲ್ಲರೂ ನಿಂತು ಅದನ್ನು ವ್ಯವಸ್ಥೆ ಇದನ್ನು ಚಲೋ ತಂಗೆ ಅದ್ರ ಉಪಯೋಗ ತೊಗೋಬೇಕಂತ ತಿಳ್ಕೊಂಡು ನಾ ಎಲ್ಲರಿಗೂ ಮನವಿ ಮಾಡ್ತೀವಿ.
ಕಳೆದ ಬಾರಿ ಎಷ್ಟು ಜನ ಸೇರಿದ್ರು ಸರ್? ಈ ಬಾರಿ ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ?
ನಾವು ಹೋದ ಸಲ ನಾವು ನಮ್ಮ ನಮ್ಮ ಅನಿಸಿಕೆ ಅನ್ನೋಕ್ಕಿಂತಲೂ ನಾವು ಪೊಲೀಸರ ಇದನ್ನು ಕೇಳ್ಕೊಂಡಿದ್ವಿ, ಎಲ್ಲರೂ ಕುಡ್ಕೊಂಡ ಮೋರ್ ದ್ಯಾನ್ ಒಂದು ಲಕ್ಷ ಆಗೈತೆ ಅಂತ ಹೇಳಿದ್ರು ಅವರು.
ಈ ಬಾರಿ ಎಷ್ಟು ನಿರೀಕ್ಷೆ ಇದೆ?
ಈ ಸಲನೂ ಒಂದು ಸ್ವಲ್ಪ ಅದಕ್ಕಿಂತ ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚಿಗೆ ಇರ್ಬೇಕಂತ ನಮ್ಮದು ಅನಿಸಿಕೆ ಐತೆ ಸರ್.
ಜೊತೆಗೆ ಇಷ್ಟು ಬಿಸಿಲಿದ್ರು ಕೂಡ ಜನ ಬರ್ತಾರೆ.
ಬರ್ತಾಕತ್ತ ಬರತ್ತಾರ ಸರ್, ಬರಾಕತ್ತಾರ. ಅದು ಅವ್ರಿಗೇನು ನೀರಿನ ವ್ಯವಸ್ಥೆ ಇರ್ಬೋದು, ಪ್ರಸಾದ ವ್ಯವಸ್ಥೆ ಇರ್ಬೋದು, ಅಲ್ಲಿ ದೇವರ ಒಂದು ದರ್ಶನದ ವ್ಯವಸ್ಥೆ ಇರ್ಬೋದು, ಎಲ್ಲನೂ ಅಚ್ಚುಕಟ್ಟಾಗಿ ಇದನ್ನು ಮಾಡ್ಯಾರ. ಅಶೋಕಣ್ಣ ಪಟ್ಟಣವ್ರ ಜೊತೆ ಅವ್ರ ಹಿಂದೊಂದು ಅವರ ಹಿಂಬಾಲಕರದ ಒಂದು ದೊಡ್ಡ ಪಡೆ ಐತಿ, ಅವ್ರದ್ದೇ ಆದಂಥ ಒಂದು ಕಾರ್ಯಕರ್ತರ ಪಡೆ ಐತಿ, ಎಲ್ಲರೂ ಲೀಡರ್ಗಳು ಅದಾರ. ಎಲ್ಲರೂ ಕುಡ್ಕೊಂಡು ಶಿವರಾತ್ರಿ ಹಬ್ಬನ ನಾವು ಎಲ್ಲರಿಗೂ ಜಗತ್ ಜಗತ್ತನ್ನ ಮೆಚ್ಚುವಂತಂಗೆ ನಾವು ಮಾಡ್ಬೇಕಂತ ತಿಳ್ಕೊಂಡು ಇದು ಐತಿ. ಅದಕ್ಕೆ ತಾವೆಲ್ಲರೂ ಸಹಕಾರ ಕೊಡ್ಬೇಕಂತ ಕೊಂಡು ಭಕ್ತಾದಿಗಳೆಲ್ಲ ಮನವಿ ಮಾಡ್ಕೊತೀವಿ. ಎಲ್ಲರೂ ನೀಟಾಗಿ ಎಲ್ಲರೂ ಬಂದು ಶಿವನ ದರ್ಶನ ಪಡೆದು ಹೋಗ್ಬೇಕಂತ ತಿಳ್ಕೊಂಡು ವಿನಂತಿ ಮಾಡ್ಕೊಳ್ತೀವಿ. ಹ್ಞೂ.